ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ನಾವು ಈ ವಿಡಿಯೋದ ಮುಖಾಂತರ ಪಾತಾಳ ಗಂಗೆಗೆ ಹೋಗುವಂತಹ ದಾರಿಯನ್ನು ನಾವು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ಪಾತಾಳ ಗಂಗೆ ಹೋಗುವಂಥ ಸಮಯದಲ್ಲಿ ಅಲ್ಲಿ ಹಲವಾರು ಆ ಕಡೆ ಈ ಕಡೆ ಬೀದಿಯಲ್ಲಿ ಅಂಗಡಿಗಳು ಬಹಳಷ್ಟಿವೆ. ಪೂಜೆ ಸಾಮಾನುಗಳಾಗ್ಬೋದು ಅಥವಾ ಪಾತಾಳ ಗಂಗೆಗೆ ಬೇಕಾಗಿರುವಂತಹ ಅಲ್ಲಿ ಸ್ನಾ ಸ್ನಾನಕ್ಕೆ ಬೇಕಾಗಿರುವಂತಹ ಎಲ್ಲ ಬಟ್ಟೆಗಳಾಗಲಿ ಅಥವಾ ಫೋಟೋಗಳಾಗಲಿ ಪೂಜೆ ವಸ್ತುಗಳಾಗಲಿ ನಾವು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ನೋಡಿ, ಇದೇ ಪಾತಾಳ ಗಂಗೆ ಹೋಗುವಂತಹ ದಾರಿ. ಪಾತಾಳ ಗಂಗೆ ಹೋಗುವ ಅಲ್ಲಿ ಎಂಟ್ರೆನ್ಸ್ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ನೇರವಾಗಿ ನಾವು ಹೋದರೆ ನಮಗೆ ಪಾತಾಳ ಗಂಗೆ ಬರುತ್ತೆ. ಕೆಲವೊಂದಿಷ್ಟು ಪ್ರಸನ್ನಾಂಜನೇಯ ಸ್ವಾಮಿ ದೇವಸ್ಥಾನ ಸಹಿತ ಇಲ್ಲಿ ನಾವು ಕಾಣ್ಬೋದು. ಪ್ರಸನ್ನಾಂಜನೇಯ ಸ್ವಾಮಿ, ರಾಮ ಸೀತೆ ಹಾಗೂ ಲಕ್ಷ್ಮಣ ಸಹಿತವಾಗಿ ಅಲ್ಲಿ ಆಂಜನೇಯ ಸ್ವಾಮಿ, ಹನುಮಾನ್ ಸ್ವಾಮಿ ಮಂದಿರ ಸಹಿತ ಇಲ್ಲಿದೆ. ನೀವು ದರ್ಶನ ಮಾಡ್ಕೊಳ್ಬೋದು. ಅದೇ ರೀತಿ ಹೋಗುವಾಗ ಅಲ್ಲಿ ಬಾಗಿನವನ್ನು ಬಿಡ್ತಾರೆ. ಅಂದರೆ ನಾವು ಪ್ರತಿಯೊಂದು ಹೆಣ್ಮಕ್ಳಿಗೆ ಯಾವ ರೀತಿ ಉಡಿಯನ್ನು ತುಂಬುತ್ತೀವಿ ಅದೇ ರೀತಿ ಇದೆ ನೋಡಿ. ಕೈಲಾಸ ಸಾರಿ ನಾವು ಪಾತಾಳಗಂಗೆ ಹೋಗುವಂತಹ ಪ್ರವೇಶ ದ್ವಾರ. ಇಲ್ಲಿಂದ ಮೆಟ್ಟಲುಗಳು ಆರಂಭವಾಗುತ್ತೆ. ಮೆಟ್ಟಲುಗಳನ್ನು ಇಳಿ ಇಳಿದುಕೊಂಡು ಅಲ್ಲಿ ನಂದಿ ಇದೆ, ಆ ನಂದಿಯನ್ನು ದರ್ಶನ ಮಾಡಿಕೊಂಡು ಆಮೇಲೆ ಬಾಗಿನಕ್ಕೆ, ಅಂದರೆ ಅಲ್ಲಿ ಪಾತಾಳಗಂಗೆಯಲ್ಲೇ ಬಿಡುವಂತಹ ಬಾಗಿನ ಮೆಟ್ಟಲುಗಳನ್ನ ಇಳ್ಕೊಂಡು ನಾವು ಅಲ್ಲಿ ಬ ಸಾಗಬೇಕು. ನೀವು ಅಲ್ಲಿ ವಿಡಿಯೋ ಮುಖಾಂತರ ತೋರಿಸ್ತೇವೆ. ಇಲ್ಲೇ ಕಾಣ್ ಕಾಣುತ್ತೆ, ಆದರೆ ತುಂಬ ದೂರ ಹೋಗಬೇಕು. ಹೋದ ಹೋದ ನಂತರ ನಮಗೆ ಪಾತಾಳಗಂಗೆ ಬರುತ್ತೆ. ಮುಂದೆ ನೋಡಿ, ತುಂಬ ಬೆಳಗ್ಗೆ ನೀವು ಸೂರ್ಯೋದಯಕ್ಕಿಂತ ಮುಂಚೆ ಹೊರಡಬೇಕು. ಯಾಕಂದರೆ ಸೂರ್ಯೋದಯ ಆದ ನಂತರ ನೀವು ಏನಾದರೂ ಪಾತಾಳಗಂಗೆ ಹೋಗಿ ಮೇಲೆ ಬರ್ತೀನಿ ಅಂದರೆ ತುಂಬ ಆಯಾಸ ಆಗುತ್ತೆ. ಯಾಕಂದರೆ ಅಲ್ಲಿ ತುಂಬ ಮೆಟ್ಟಿಲುಗಳಿರೋದ್ರಿಂದ ನೀವು ಹೋಗ್ಬೋದು, ಆದರೆ ಬರುವಾಗ ತುಂಬ ಆಯಾಸ ಆಗ್ಬೋದು.
ನೀವು ನೋಡ್ಬೋದು.
ಅಲ್ಲಿ ಬಹಳ ತುಂಬ ನಿಸರ್ಗ ಸೌಂದರ್ಯನೂ ಸಹಿತ ಆಣೆಕಟ್ಟೊಂದಿದೆ. ಈ ನಾವು ಮೆಟ್ಟಲುಗಳನ್ನ ಇಳ್ಕೊಂಡು ಹೋದ ನಂತರ ಪಾತಾಳಗಂಗೆ ನೋಡಿ, ನಾವು ಎಲ್ಲರೂ ಸಹಿತ ಪಾತಾಳಗಂಗೆಗೆ ಈಗ ಬಂದ್ವಿ. ಬಹಳ ಒಂದು ಅದ್ಭುತವಾದಂತಹ ದೃಶ್ಯವನ್ನು ನಾವು ಅಲ್ಲಿ ನೋಡ್ಬೋದು. ಬಹಳಷ್ಟು ಜನ ಭಕ್ತಿಯಿಂದ ಶ್ರದ್ಧೆಯಿಂದ ಪಾತಾಳ ಗಂಗೆಯಲ್ಲಿ, ಆ ಗಂಗಾದೇವಿಯಲ್ಲಿ ಮಿಂದು ಸ್ನಾನವನ್ನು ಮಾಡಿ ಪುಣ್ಯ ತೀರ್ಥ ಸ್ನಾನದ ಫಲವನ್ನು ಪಡ್ಕೊಳ್ತಾ ಇದ್ದಾರೆ. ನೀವು ಸಹಿತ ವೀಕ್ಷಕರೇ, ಖಂಡಿತ ಬಂದಾಗ, ಶ್ರೀಶೈಲಕ್ಕೆ ಬಂದಾಗ ಬೆಳಗ್ಗೆ ಹೊತ್ತು ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಇಲ್ಲಿ ಬಂದು ಆ ಪಾತಾಳ ಗಂಗೆಯಲ್ಲಿ ಎಲ್ಲರೂ ಸ್ನಾನ ಮಾಡಿ ಪುನೀತರಾಗಿ ಪಾವನರಾಗಿ ಪಾತಾಳ ಗಂಗೆಗೆ ಬಂದು ಸ್ನಾನ ಮಾಡೋದ್ರಿಂದ ಕೆಲವೊಮ್ಮೆ ಹಿರಿಯರು ಹೇಳ್ತಾರೆ, ನಾವು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿ ಪಾತಾಳಗಂಗೆ ಸ್ನಾನ ಮಾಡಿ ಹೋದ ನಂತರ ಐದೀಶಿಯನ್ನು ಮರು ಹುಟ್ಟು ಹುಟ್ಟಿದ ಹಾಗೆ ಐದೀಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಹಿತ ನೀವೆಲ್ಲರೂ ಬಂದಾಗ.
ಎಲ್ಲರೂ ಸಹಿತ ಪಾತಾಳಗಂಗೆ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಪಾತಾಳಗಂಗೆ ಸ್ನಾನಕ್ಕೆ ನೀವು ಖಂಡಿತ ವೀಕ್ಷಕರು ಬರ್ಬೋದು. ಇಲ್ಲಿ ಬಂದು ಪಾತಾಳಗಂಗೆ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ನೋಡ್ಬೋದು ನೀವೀಗ ಹಲವಾರು ವಿಗ್ರಹಗಳು ಸಹಿತ ಅಲ್ಲಿದೆ. ಶಿವಲಿಂಗ ಆಗ್ಬೋದು, ಪಾರ್ವತಿ ಪರಮೇಶ್ವರ ಮೂರ್ತಿಗಳಾಗ್ಬೋದು, ಅದೇ ರೀತಿ ವೀರಭದ್ರೇಶ್ವರ ಹಳೆ ಮೂರ್ತಿಗಳನ್ನು ಸಹಿತ ಅಲ್ಲಿ ಇದ್ದಾವೆ. ಅದೇ ರೀತಿ ನಿಸರ್ಗ ಸೌಂದರ್ಯ ತುಂಬ ಒಂದು ಒಳ್ಳೆ ನಿಸರ್ಗ ಸೌಂದರ್ಯ. ನೀವು ಮಳೆಗಾಲದಲ್ಲಿ ಹೋದ್ರಿ ಅಂದರೆ ತುಂಬ ಹಚ್ಚ ಹಸಿರಾಗಿ ಎಲ್ಲ ಸುತ್ತಮುತ್ತಲಿನ ವಾತಾವರಣ ಹಚ್ಚ ಹಸಿರಾಗಿ ನಾವು ಕಾಣ್ಬೋದು. ಆಣೆಕಟ್ಟನ್ನು ಸಹಿತ ಕಟ್ಟಿದ್ದಾರೆ. ಎರಡೂ ಬೆಟ್ಟಗಳ ಮಧ್ಯೆ ನೀರನ್ನು ಹಿಡಿದಿಟ್ಟುಕೊಂಡು ಮುಂದಿನ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅಪ್ಪ ನೀರನ್ನು ಹಿಡಿದಿಟ್ಟುಕೊಂಡಿದ್ದಾರೆ. ಅಲ್ಲಿ ಬಂದಾಗ ಪ್ರತಿಯೊಬ್ಬರು ಸಹಿತ ಅಲ್ಲಿ ಬೋಟಿಂಗ್ ವ್ಯವಸ್ಥೆಯೂ ಸಹಿತ ಇದೆ. ತುಂಬ ಆಳ ಇರೋದ್ರಿಂದ ಅಲ್ಲಿ ಯಾರನ್ನೂ ಮುಂದೆ ಬಿಡೋದಿಲ್ಲ. ನಾವು ಪಾತಾಳಗಂಗೆ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನದ ಕಡೆ ಹೊರಟಿದ್ವಿ. ನಮ್ಮೆಲ್ಲ ನಮ್ಮ ಜೊತೆ ಬಂದಿರತಕ್ಕಂಥ ಎಲ್ಲರೂ ಸಹಿತ ಸ್ನಾನವನ್ನು ಮುಗಿಸ್ಕೊಂಡು ಮತ್ತೆ ದೇವಸ್ಥಾನದ ಕಡೆ ಹೊರಟಿದ್ವಿ. ದೇವಸ್ಥಾನದ ಕಡೆ ಹೊರಡು ಹೊರಡುವಾಗ ಅಲ್ಲಿ ಒಂದು ಸಿನಿಮಾ ಅಥವಾ ಒಂದು ಪಿಕ್ಚರ್ ಶೂಟಿಂಗ್ ನಡೆದಿತ್ತು. ತುಂಬ ಅದ್ಭುತವಾದ ನೃತ್ಯವನ್ನು.
ನಾವು ವಿಡಿಯೋ ಮುಖಾಂತರ ನೀವು ತೋರಿಸ್ತಾ ಇದ್ದೀವಿ. ಹೇಮರೆಡ್ಡಿ ಮಲ್ಲಮ್ಮ ಅಂದರೆ ಆ ಶ್ರೀಶೈಲ ಮಲ್ಲಿಕಾರ್ಜುನ ಪರಮ ಭಕ್ತಿಯಾಗಿರ್ತಕ್ಕಂತಹ ಹೇಮರೆಡ್ಡಿ ಮಲ್ಲಮ್ಮ ಮೂರ್ತಿನೂ ಸಹಿತ ನೀವು ನೋಡ್ಬೋದು. ಶ್ರೀಶೈಲದಲ್ಲಿನೇ ಇದನ್ನು ನಾವು ನೋಡ್ಬೋದು. ನೀವು ಖಂಡಿತವಾಗಲಿ ಶ್ರೀಶೈಲಕ್ಕೆ ಹೋದಾಗ ಹೇಮರೆಡ್ಡಿ ಮಲ್ಲಮ್ಮನ ದೊಡ್ಡಿಯನ್ನು ಸಹಿತ ಇಲ್ಲಿ ನೋಡಿ ಅಲ್ಲಿ ಹೋಗಬೇಕು. ಬ ಈಗ ಅವನತಿ ಹಂಚಿನಲ್ಲಿದೆ. ಅಲ್ಲಿ ಸರ್ಕಾರ ಅದಕ್ಕೊಂದು ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಅದನ್ನು ಸ್ವಲ್ಪ ಬೆಳವಣಿಗೆ ಮಾಡಿದರೆ ತುಂಬ ಒಳ್ಳೆಯದು. ಹೇಮರೆಡ್ಡಿ ಮಲ್ಲಮ್ಮ ಗುರುಗಳ ಆಶ್ರಮ ಇದು. ಇಲ್ಲೊಂದು ಹೋಮಕುಂಡ, ನಂದಿ ಮತ್ತು ಇಲ್ಲೊಂದು ಶಿವಲಿಂಗ ವಿಗ್ರಹ ಅದರಲ್ಲಿ ನಾವು ಕಾಣ್ಬೋದು. ಇದು ನೋಡಿ, ಒಳಗಡೆ ಶಿವಲಿಂಗ ಮೂರ್ತಿ ಇದೆ, ಗಣಪತಿ ಮೂರ್ತಿನೂ ಇದೆ.
ನೀವು ವಿಡಿಯೋದಲ್ಲಿ ನೋಡ್ಬೋದು, ನಾವು ಶ್ರೀಶೈಲ ದರ್ಶನ ಮುಗಿಸ್ಕೊಂಡು ಮಹಾನಂದಿ ದರ್ಶನಕ್ಕೆ ಬಂದೀವಿ. ಅಲ್ಲಿ ಗೋಪುರ ತುಂಬ ಅದ್ಭುತವಾದಂತಹ ಗೋಪುರ ಇದೆ. ಪ್ರವೇಶ ದ್ವಾರನೇ ಇಲ್ಲಿ ನೋಡ್ಬೋದು. ಪ್ರವೇಶ ದ್ವಾರದ ಮೇಲೆ ಶಿವಪಾರ್ವತಿ ಮೂರ್ತಿಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿ ಆ ಕಡೆ ಮತ್ತು ಈ ಕಡೆ ತುಂಬ ಒಳ್ಳೆಯ ರೀತಿಯಿಂದ ಹೋಗುವ ಮತ್ತು ಬರುವ ವ್ಯವಸ್ಥೆಗಳನ್ನ ಇಟ್ಕೊಂಡಿದ್ದಾರೆ. ನೀವು ನೋಡ್ಬೋದು, ಪಾರ್ವತಿ ಪರಮೇಶ್ವರ ಕೈಲಾಸದಲ್ಲಿ ಕುಳಿತುಕೊಂಡಿರೋ ರೀತಿಯೇ ನಾವು ಭಾಸವಾಗುತ್ತೆ. ಆ ಮಹಾನಂದಿಯ ದರ್ಶನ ಸಹಿತ ಸಾಧ್ಯವಾದಷ್ಟು ನೀವು ಮಾಡ್ಬೋದು. ಅಲ್ಲಿ ತುಂಬ ಎತ್ತರವಾದಂಥ, ಕಡಿಮೆ ಅಂದ್ರೂ ಒಂದು ಐವತ್ತಡಿ ಎತ್ತರದ ಒಂದು ಮೂರ್ತಿನೂ ಸಹಿತ ಬಹಳ ಇದೆ. ನೀವು ಸ ಮಹಾನಂದಿಗೆ ಹೋದಾಗ ಅಲ್ಲಿ ಒಳಗಡೆ ಮೊಬೈಲ್ ಪ್ರವೇಶ ಇಲ್ಲದೆ ಇರೋದ್ರಿಂದ ನಾವು ಹೊರಗಡೆ ದೃಶ್ಯ ಮಾತ್ರ ನಾವು ಇದರಲ್ಲಿ ತೋರಿಸಿದ್ದೀವಿ. ಅದೇ ರೀತಿ ಅಲ್ಲಿ ದೇವಿ ಮೂರ್ತಿಗಳು ಸಹಿತ ನೀವು ತೋರಿಸ್ತಾ ತೋರಿಸ್ತಾ ಇದ್ದೀವಿ. ಅಲ್ಲಿ ಒಂಬತ್ತು ದೇವಿಯರ ಮೂರ್ತಿಗಳನ್ನು ಸಹಿತ ಅಲ್ಲಿವೆ. ಅದೇ ರೀತಿ ಸೈಡ್ ಈ ಕಡೆ ಗಣಪತಿ ಮೂರ್ತಿಗಳನ್ನು ಸಹಿತ ನಾವು ಕಾಣ್ಬೋದು. ನೋಡಿ, ಈಗ ಇದು ಮಹಾನಂದಿಯಲ್ಲಿ ಬರುವಂತಹ ದೃಶ್ಯಗಳು. ಶ್ರೀಶೈಲಕ್ಕೆ ಹೋದಾಗ ಶ್ರೀಶೈಲವನ್ನು ಮುಗಿಸ್ಕೊಂಡು ಅಥವಾ ಶ್ರೀಶೈಲಕ್ಕೆ ಹೋಗುವಾಗ ನೀವು ಮಹಾನಂದಿ ದರ್ಶನವನ್ನು ಖಂಡಿತವಾಗಿ ಎಲ್ಲರೂ ಪಡ್ಕೊಳ್ಳಿ. ಅಲ್ಲಿ ಒಳಗಡೆ ತುಂಬ ಅದ್ಭುತವಾದಂತಹ ವಾಸ್ತುಶಿಲ್ಪಕಲೆಗಳಾಗಲಿ ಅಥವಾ ಬಹಳ ಅದ್ಭುತವಾದಂತಹ ಒಂದು ಕೆತ್ತನೆ, ಮೂರ್ತಿಗಳ ರಚನೆ, ಶಿಖರದ ನಾವು ಗೋಪುರದ ದರ್ಶನವನ್ನು ತೋರಿಸ್ತಾ ಇದ್ದೀವಿ. ಅಲ್ಲಿ ಇಲ್ಲಿಂದ ಒಳಗಡೆ ನಾವು ಹೋದರೆ ಮಹಾನಂದಿಯ ದರ್ಶನವಾಗುತ್ತೆ. ಇದಕ್ಕೊಂದು ಪುರಾಣದಲ್ಲಿ ಕಥೆನೂ ಸಹಿತ ಬರುತ್ತೆ. ನೋಡಿ, ಮಂಟಪ ತುಂಬ ಅದ್ಭುತವಾದಂತಹ ಮಂಟಪಗಳಲ್ಲಿ ನಾವು ನೋಡ್ಬೋದು. ಇದಕ್ಕೆ ಹೋಗುವಾಗ ಟಿಕೆಟ್ ಇದೆ, ಒಂದು ಒಬ್ಬರಿಗೆ ಐವತ್ತು ರೂಪಾಯಿ, ಅಂದರೆ ಚಿಕ್ಕ ಮಕ್ಕಳಿಗೆ ಇಲ್ಲ.